ಎಲ್ರಿಗೂ ನಮಸ್ಕಾರ. ಆಹಾ ಎಂತ ರುಚಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅಕ್ಕಿ ಹಾಲ್ಬಾಯಿ ಅಥವಾ ಅಕ್ಕಿ ಮಣ್ಣಿಯನ್ನು ಹೇಗೆ ಮಾಡೋದು ನೋಡೋಣ. ಇದನ್ನು ಮಾಡೋದಕ್ಕೆ ಒಂದು ಗ್ಲಾಸಷ್ಟು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ ನಾನು. ನೀವು ಯಾವುದೇ ಅಕ್ಕಿಯನ್ನು ಒಂದು 4 ಗಂಟೆಗಳ ಕಾಲ ನೆನೆಸಿಟ್ಕೊಂಡು ನಂತರ ನೀರನ್ನು ತೆಗೆದುಬಿಟ್ಟು ಅಕ್ಕಿಯನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕಿ ಮತ್ತು ಸ್ವಲ್ಪ ನೀರನ್ನು ಸೇರಿಸಿ ಇದನ್ನು ತುಂಬ ಸಣ್ಣದಾಗಿ ರುಬ್ಕೋಬೇಕು. ಹಿಂದಿನ ವಿಡಿಯೋದಲ್ಲಿ ನಾನು ರಾಗಿ ಹಾಲ್ಬಾಯಿ ಮಾಡೋದನ್ನು ತೋರಿಸಿದ್ದೆ, ನೀವು ನೋಡಿಲ್ಲ ಅಂದರೆ ದಯವಿಟ್ಟು ಚೆಕ್ ಮಾಡಿ. ರಾಗಿ ಹಾಲ್ಬಾಯಿಗೆ ರಾಗಿನ ರುಬ್ಬಿ ಅದ್ರ ಹಾಲನ್ನು ತೆಗಿತೀವಿ. ಇದರಲ್ಲಿ ಆ ರೀತಿ ಎಕ್ಸ್ಟ್ರಾ ಏನೂ ಹಾಲು ತೆಗೆಯೋ ಹಾಗಿಲ್ಲ, ಹಾಗೇ ಮಾಡ್ಕೋಬಹುದು. ನೋಡಿ, ನಾನಿಲ್ಲಿ 1 ಕಪ್ ಬೆಲ್ಲಕ್ಕೆ ಒಂದು 1/4 ಕಪ್ಪಷ್ಟು ನೀರನ್ನು ಹಾಕಿ ಬೆಲ್ಲನ ಕರಗಿಸ್ಕೊಂಡಿದ್ದೀನಿ. ಈಗ ಅದಕ್ಕೆ ರುಬ್ಬಿರೋಂಥ ಅಕ್ಕಿಯ ಪೇಸ್ಟ್ ಏನಿತ್ತು ತೆಳುವಾಗಿ ಅದನ್ನು ರುಬ್ಕೋಬೇಕು, ಸಣ್ಣದಾಗಿ ರುಬ್ಬಿ ಈ ಬೆಲ್ಲದ ಜೊತೆ ಸೇರಿಸಿ ಈಗ ಬಿಸಿ ಮಾಡ್ತಾಯಿದ್ದೀನಿ. ಈ ರೀತಿ ಬಿಸಿ ಮಾಡುವಾಗ ಗಂಟಾಗೋ ಸಾಧ್ಯತೆ ಇರುತ್ತೆ, ಹಾಗಾಗಿ ಗಂಟುಗಳಾಗದೇ ಇರೋ ರೀತಿ ಚೆನ್ನಾಗಿ ಇದನ್ನು ಕೈ ಆಡಿಸ್ತಾ ಇರಬೇಕು. ಈ ಥರ ತಿರುಗಿಸ್ತಾ ತಿರುಗಿಸ್ತಾ ಅದು ತಳ ಬಿಡೋ ತನಕ, ನಾವು ಹಲ್ವ ಎಲ್ಲ ಮಾಡುವಾಗ ಹೇಗೆ ಮಾಡ್ತೀವಿ ಅದೇ ರೀತಿಯಾಗಿ ತಳ ಬಿಡೋ ತನಕ ಈ ರೀತಿ ಕೈಯಲ್ಲಿ ತಿರುಗಿಸ್ತಾ ಇರಿ. ನೋಡಿ, ಇವಾಗ ಆದಷ್ಟು ಇದು ಆಗಿದೆ. ಈಗ ಸ್ವಲ್ಪ ಏಲಕ್ಕಿ ಪುಡಿ, ಒಂದು 4 ಚಮಚದಷ್ಟು ತುಪ್ಪನ ಹಾಕ್ಬಿಟ್ಟು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಪೂರ್ತಿಯಾಗಿ ಇದು ತಳ ಬಿಟ್ಟ ನಂತರ ಅಕ್ಕಿ ಹಾಲ್ಬಾಯಿ ರೆಡಿಯಾಗಿದೆ ಅಂತ. ಈಗ ಇದು ಪೂರ್ತಿಯಾಗಿ ತಳ ಬಿಟ್ಟಿದೆ. ಈಗ ಒಂದು ತಟ್ಟೆಯನ್ನು ತಗೊಂಡು ಅದಕ್ಕೆ ಸ್ವಲ್ಪ ತುಪ್ಪನ ಹಚ್ಕೊಂಡು ಇಟ್ಕೋಬೇಕು. ಎಲ್ಲ ಕಡೆಗೂ ತುಪ್ಪನ ಸವರ್ಕೋಬೇಕು ಒಂದು ತಟ್ಟೆಗೆ, ಅಥವಾ ಒಂದು ಬಟರ್ ಪೇಪರ್ನ ಹಾಕ್ಕೊಂಡ್ರೂ ಆಗುತ್ತೆ. ನೋಡಿ, ಈಗ ಇದು ಅಕ್ಕಿ ಹಾಲ್ಬಾಯಿ ಪರ್ಫೆಕ್ಟ್ ಒಂದು ಟೆಕ್ಸ್ಚರ್ಗೆ ಬಂದಿದೆ. ಈ ರೀತಿ ಪೂರ್ತಿಯಾಗಿ ಅಂಟದೆ ತಳ ಬಿಟ್ಕೊಂಡಿದ್ರೆ ಆಗಿದೆ ಅಂತ. ಈಗ ತುಪ್ಪ ಸವರಿರುವಂಥ ತಟ್ಟೆಗೆ ಇದನ್ನು ಹಾಕಿ ಚೆನ್ನಾಗಿ ಇದನ್ನು ತಟ್ಕೋಬೇಕು. ಅಂದರೆ ಎಲ್ಲ ಕಡೆಗೂ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ಒಂದು ಸ್ಪೂನಿಂದ ಹೀಗೆ ಮಾಡಿಕೊಂಡ್ರೆ ಆಯಿತು. ಅದು ಎಲ್ಲ ಕಡೆಗೂ ಸಮವಾಗಿ ಹರಡ್ಕೋಬೇಕು, ಆ ರೀತಿ ಮಾಡ್ಕೋಬೇಕು. ನಾವು ಕಟ್ ಮಾಡಿದಾಗ ಅದು ನೀಟಾಗಿ ಬರುತ್ತೆ ಹೀಗೆ ಮಾಡ್ಕೊಳ್ಳೋದ್ರಿಂದ. ಈ ರೀತಿ ಎಲ್ಲ ಕಡೆಗೂ ಸಮವಾಗಿ ಹರಡಿದ ನಂತರ ಇದನ್ನು ಒಂದು 10 ನಿಮಿಷ ತಣ್ಣಗಾಗೋದಕ್ಕೆ ಬಿಡಬೇಕು, ಅಥವಾ ಒಂದು 10 ನಿಮಿಷ ಫ್ರಿಜ್ಜಲ್ಲಿ ಕೂಡ ಇಟ್ಕೋಬೋದು. ನಾನು ಹಾಗೆ ಇಟ್ಟು ತಣ್ಣಗೆ ಮಾಡ್ಕೊಂಡಿದ್ದೀನಿ. ಈಗ ತಣ್ಣಗಾದ ನಂತರ ಇದನ್ನು ಒಂದು ಚಾಕುವಿಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ಈ ರೀತಿ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ಕಟ್ ಮಾಡಿಕೊಂಡು ಇದ್ರ ಮೇಲೆ ಸ್ವಲ್ಪ ಬಾದಾಮಿ ಅಥವಾ ಗೋಡಂಬಿ, ದ್ರಾಕ್ಷಿ ಯಾವುದನ್ನಾದರೂ ಹಾಕಿ ಡೆಕೋರೇಟ್ ಮಾಡ್ಕೋಬಹುದು. ನೋಡಿ, ಈ ಥರ ತೆಕ್ಕೊಂಡ್ರೆ ಈಸಿಯಾಗಿ ಬಂದ್ಬಿಡುತ್ತೆ. ತುಂಬ ಮಾಡೋದು ಕೂಡ ತುಂಬ ಸುಲಭ, ಮಕ್ಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಮತ್ತು ಹೊರಗಡೆಯಿಂದ ಕೆಮಿಕಲ್ಸ್ ಹಾಕಿರೋಂತಹ ಸ್ವೀಟ್ಸ್ನ ತಂದು ಕೊಡೋದಕ್ಕಿಂತ ಈ ರೀತಿ ಮನೆಯಲ್ಲೇ ಮಾಡಿಕೊಟ್ರೆ ಹೆಲ್ತಿಯಾಗಿ ಕೂಡ ಇರುತ್ತೆ ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಾವೇ ಇದನ್ನು ಮಾಡ್ಕೊಂಡಿದ್ದೀವಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಇರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.